ಶತಮಾನೋತ್ಸವದ ಪ್ರಾರಂಭ ಆಗಿದೆ. ಆ ದಿನವನ್ನ, ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವನ್ನ ಸುಶಾಸನ ದಿನವಾಗಿ ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಘೋಷಣೆಯನ್ನ ಮಾಡಿ ಇಡೀ ದೇಶದಲ್ಲಿ ಆಚರಣೆ ಮಾಡುವಂತದ್ದಾಗ್ತಿದೆ 2014ರಿಂದ. ಸೊ ಆ ದಿನ ಇಡೀ ದೇಶ ಉದ್ದಾಗಲದಲ್ಲಿ ಬೂತಿಂದ ರಾಷ್ಟ್ರ ಮಟ್ಟದವರೆಗೂ ಆಚರಣೆ ಮಾಡಿರುವಂತದ್ದಿದೆ. ಇನ್ನು ಮುಂದುವರೆದ ಭಾಗವಾಗಿ ಇನ್ನೂ ವ್ಯವಸ್ಥಿತವಾಗಿ, ಅರ್ಥಪೂರ್ಣವಾಗಿ ಏನೆಲ್ಲ ಕ್ರಮಗಳನ್ನು ವಹಿಸಬೇಕಾಗಿದೆ. ಮುಖ್ಯವಾಗಿ ಬಹು ವ್ಯಕ್ತಿತ್ವ ಉಳ್ಳಂತವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರು ಸಾಹಿತಿಗಳಾಗಿನೂ ಬರೆದಂತ ಏನು ಸಾಹಿತ್ಯಗಳನ್ನ, ಪುಸ್ತಕಗಳನ್ನ, ಈ ತರ ಬೇರೆ ಬೇರೆ ಬರವಣಿಗೆಗಳನ್ನೆಲ್ಲವನ್ನು ಪಟ್ಟಿಯನ್ನು ಮಾಡಿ ಅದನ್ನ ಎಲ್ಲವನ್ನು ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಡುವಂತದ್ದಾಗುತ್ತೆ. ಮತ್ತು ಹಲವಾರು ಸಾಹಿತಿಗಳು, ಬರಹಗಾರರುಗಳು ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ಬರೆದಿರುವಂತಹ ಪುಸ್ತಕಗಳನ್ನು ಸಹ ಅದು ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಡುವಂತದ್ದಾಗುತ್ತೆ. ಮತ್ತು ಅಂತ ವ್ಯಕ್ತಿಗಳಿಗೆ ಸನ್ಮಾನ ಮಾಡುವಂತದ್ದಾಗುತ್ತೆ, ಸನ್ಮಾನ ಮಾಡಿ ಅವ್ರನ್ನ ಗೌರವಿಸುವಂತದ್ದು. ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಅವ್ರನ್ನ ಸ್ಮರಿಸ್ಕೊಳ್ಳುವಂತ ಸ್ಮೃತಿ ಸಂಕಲನ ಮತ್ತು ಅಭಿಯಾನ ಎರಡೂ ಮಾಡುವಂತದ್ದಾಗುತ್ತೆ ಈ ಜನವರಿ 14ರಿಂದ ಫೆಬ್ರವರಿ 15ನೇ ತಾರೀಕು. ಈ ಸಂದರ್ಭದಲ್ಲಿ ಅವರಿಗೆಲ್ಲ ಈ ಬರಹಗಾರರುಗಳೆಲ್ಲ ಸನ್ಮಾನ ಮಾಡುವಂತದ್ದಾಗುತ್ತೆ. ಹಿರಿಯ ಕಾರ್ಯಕರ್ತರಿಗೂ ಸನ್ಮಾನ ಮಾಡುವಂತದ್ದಾಗುತ್ತೆ. ಈ ಎಲ್ಲ ಸನ್ಮಾನಗಳು ಮತ್ತು ಪ್ರದರ್ಶನಗಳು ಮತ್ತು ಈ ದೇಶಕ್ಕೆ ಅವ್ರು ಕೊಟ್ಟ ಅಪಾರ ಕೊಡುಗೆ ಅದನ್ನೆಲ್ಲಾನು ಪ್ರದರ್ಶನಿ ಮಾಡುವಂತದ್ದಾಗುತ್ತೆ. PPT ಮೂಲಕ ಪ್ರೆಸೆಂಟೇಷನ್ ಮಾಡುವಂತ, ಸಾಮಾಜಿಕ ವಲಯದಲ್ಲಿ ಇತರ ಎಲ್ಲಾ ಕ್ಷೇತ್ರದಲ್ಲೂ ಏನೆಲ್ಲ ಅವ್ರು ಮಾಡಿದಂತ ಕೆಲಸಗಳನ್ನ ಈ ಅಭಿಯಾನದ ಮೂಲಕ ಸಮಸ್ತರಿಗೂ ಬಹಳ ಪರಿಣಾಮಕಾರಿಯಾಗಿ ತಿಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿ ಅವರು ಕೊಟ್ಟಂತ ಕೊಡುಗೆಗಳು ಸ್ಫೂರ್ತಿದಾಯಕವಾಗಿ ನಮ್ಮ ಬದುಕಿಗೆ ಯಾವ ರೀತಿ ಶಕ್ತಿಯನ್ನು ತುಂಬಿದೆ, ದೇಶಕ್ಕೆ ಎಂತ ಒಂದು ಒಳ್ಳೆ ನಾಯಕತ್ವವನ್ನು ಕೊಟ್ಟಿದ್ದಾರೆ ಮತ್ತು ಅವರ ಪ್ರೇರೇಪಣೆದಾಯಕವಾಗಿರುವಂತಹ ಮಾತುಗಳು, ಭಾಷಣಗಳು, ಸನ್ನಿವೇಶ, ಸಂದರ್ಭಗಳು ಯಾವ ರೀತಿ ಅವರು ನಡೆದು ಬಂದ ದಾರಿಯನ್ನ ಪೂರ್ತಿ ಸಂಪೂರ್ಣವಾಗಿ ತಿಳಿಸುವಂತದನ್ನ ಎಲ್ಲ ಹಂತದಲ್ಲೂ ಎಲ್ಲ ಮಟ್ಟದಲ್ಲೂ ಈ ಆಚರಣೆ ಅರ್ಥಪೂರ್ಣವಾಗಿರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಮ್ಮ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರ ಒಂದು ತಂಡ, ನಮ್ಮ ಸಂಚಾಲಕರ ಒಂದು ತಂಡ ಇಡೀ ರಾಜ್ಯ ಉದ್ದಾಗಲದಲ್ಲಿ ಈ ಕಾರ್ಯವನ್ನು ಮಾಡುವಂತದ್ದಾಗುತ್ತೆ. ಮತ್ತು ಫೆಬ್ರವರಿ 15ನೇ ತಾರೀಕಿಂದ ಮಾರ್ಚ್ 15ನೇ ತಾರೀಕು ಮಧ್ಯದಲ್ಲಿ ವಿರಾಸತ್, ಅಟಲ್ ವಿರಾಸತ್ ಸಮ್ಮೇಳನವನ್ನ ಮಾಡುವಂಥದ್ದಾಗುತ್ತೆ ಜಿಲ್ಲಾ ಮಟ್ಟದಲ್ಲಿ. ಅಲ್ಲೂ ಸಹ ಈ ಏನೊಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ಹಲವಾರು ಪುಸ್ತಕಗಳನ್ನ ಬರೆದಂತ ಮತ್ತು ಅವರ ಬಗ್ಗೆ ವ್ಯಕ್ತಿತ್ವದ ಬಗ್ಗೆ ಬೆಳಕನ್ನು ಚೆಲ್ಲಿರುವಂತಹ ವ್ಯಕ್ತಿಗಳನ್ನ ಸನ್ಮಾನ ಮಾಡುವಂಥದ್ದು ಮತ್ತು ಎಲ್ಲ ಹಿರಿಯ ಕಾರ್ಯಕರ್ತರು ಈ ಪಕ್ಷವನ್ನು ಕಟ್ಟಿದಂತ ಭಾರತೀಯ ಜನತಾ ಪಾರ್ಟಿಯನ್ನ ಅವರ ಸಮಕಾಲೀನರಾಗಿ, ಅವರ ಜೊತೆಯಲ್ಲಿ ಅವರ ಹಿಂಬಾಲಿಕರಾಗಿ ಹಲವಾರು ಈ ಹೋರಾಟದ ದಾರಿಯಲ್ಲಿ ಬೆಳೆದು ಬಂದಂತ ವ್ಯಕ್ತಿಗಳನ್ನ ಗುರುತಿಸಿ ಅವರಿಗೆ ಗೌರವ ಸಲ್ಲಿಸುವಂತದ್ದಾಗುತ್ತೆ. ಮತ್ತು ಬೇರೆ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಕೊಡುಗೆಗಳನ್ನ ಎಲ್ಲ ಅವರ ಹಿಂಬಾಲಿಕರು ಮತ್ತು ಅವರ ಅನುಯಾಯಿಗಳು, ಎಲ್ಲ ಹಿರಿಯರು ಎಲ್ಲರೂ ಅವರ ವ್ಯಕ್ತಿತ್ವದ ಬಗ್ಗೆ ತಿಳಿಸುವಂತ ಕಾರ್ಯಕ್ರಮಗಳನ್ನೆಲ್ಲ ಅರ್ಥಪೂರ್ಣವಾಗಿ ಮಾಡುವಂತ ಕಾರ್ಯಕ್ರಮ ಆಗುತ್ತೆ. ಹಾಗಾಗಿ ಶತಮಾನೋತ್ಸವದ ಈ ವರ್ಷ ನಾವು ಎಷ್ಟು ಅವ್ರನ್ನ ಸ್ಮರಿಸಿಕೊಂಡ್ರೂ ಸಾಲಲ್ಲ. ಇಡೀ ದೇಶದಿಂದ ಅಪರೂಪದ ನಾಯಕನ ಸ್ಮರಣೆ ಆಗಬೇಕು. ಇಡೀ ಸಮಾಜಕ್ಕೆ, ಸಮಾಜದ ಮುಖಿಯಾಗಿ ಪ್ರತಿಯೊಬ್ಬ ನಾಗರಿಕ ಹೇಗೆ ಬದುಕಿ ಬಾಳಬೇಕು ಅನ್ನೋಂಥ ಯುವ ಪೀಳಿಗೆಗೆ ಮತ್ತು ಪ್ರತಿಯೊಬ್ಬ ನಾಗರಿಕನಿಗೂ ಮನವರಿಕೆ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಈ ಒಂದು ತಂಡ ಮಾಡ್ತಿದ್ದಾರೆ. ಅದಕ್ಕೆ ಬೇಕಾಗಿರುವಂತ ಎಲ್ಲ ರೀತಿಯಾದಂಥ ತಯಾರಿಯನ್ನು ಮಾಡಿ ಅವರಿಗೆ ಸಂಪೂರ್ಣ ಎಲ್ಲ ಬೇಕಾಗಿರುವಂತ ಸಂಪನ್ಮೂಲಗಳನ್ನ, ತಯಾರಿ, ಸಾಹಿತ್ಯ ಎಲ್ಲವನ್ನು ಅವ್ರಿಗೆ ಒದಗಿಸಿ PPTಯಿಂದ ಹಿಡಿದು ಪ್ರತಿಯೊಂದು ತಯಾರಿಯನ್ನು ಮಾಡಿ ಎಲ್ಲ ಕಡೆನೂ ಕಳಿಸ್ಕೊಡುವಂಥದ್ದಾಗುತ್ತೆ. ಇಷ್ಟು ಅಟಲ್ ಬಿಹಾರಿ ವಾಜಪೇಯಿ ಅವರ ಶತಮಾನೋತ್ಸವದ ವರ್ಷದ ಆಚರಣೆಯನ್ನ ಮಾಡಿ ಅವ್ರನ್ನ ಗೌರವಿಸುವಂತದ್ದಾಗುತ್ತೆ. ಅವ್ರ ಗೌರವ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಹಿರಿಯರಾದ ರಾಜ್ಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಈ ಒಂದು ಜನ್ಮ ಶತಮಾನೋತ್ಸವ ವರ್ಷಾಚರಣೆಯ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿದ್ದಾರೆ. ಒಂದೆರಡು ಸಂಗತಿ ನಿಮ್ಮೊಂದಿಗೆ ನಾನು ಸಾರ್ವಜನಿಕರಿಗೆ, ನಮ್ಮ ಕಾರ್ಯಕರ್ತರಿಗೆ, ಪ್ರಮುಖರಿಗೆ ಗಮನಕ್ಕೆ ತರೋಕೆ ಇಚ್ಛೆ ಪಟ್ಟಿರೋದು ಅಂದ್ರೆ, ಏನು ಈಗಾಗಲೇ ರಾಜ್ಯದಿಂದ ಒಂದು ತಂಡವನ್ನು ನಿಯುಕ್ತಿ ಮಾಡಿದ್ದಾರೆ. ಅದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ಸಂಘಟನಾತ್ಮಕವಾಗಿ ನಮ್ಮಲ್ಲಿ 39 ಜಿಲ್ಲೆಗಳಿದೆ, 312 ಮಂಡಲ ಸಮಿತಿಗಳಿದೆ ಸಂಘಟನಾತ್ಮಕವಾಗಿ. ಸೊ ಪ್ರತಿ ಜಿಲ್ಲೆಯಲ್ಲಿ 5 ಜನರ ಒಂದು ತಂಡ, ಪ್ರತಿ ಮಂಡಲದಲ್ಲಿ ಮಂಡಲ ಅಧ್ಯಕ್ಷರು, ಮಾಧ್ಯಮ ಪ್ರಮುಖರು ಮತ್ತು ಸಾಮಾಜಿಕ ಜಾಲತಾಣದ ಪ್ರಮುಖರು, ಈ ರೀತಿ 3 ಜನರ ಒಂದು ತಂಡವನ್ನು ರಚನೆ ಮಾಡಿದ್ದೇವೆ. ಈಗಾಗಲೇ ತಿಳಿಸಿರೋ ಹಾಗೆ ಮೊದಲನೇ ಹಂತದೊಳಗೆ ಅಟಲ್ಜಿ ಅವರು ಕರ್ನಾಟಕಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನು ರಾಜ್ಯದಾದ್ಯಂತ ಪ್ರವಾಸ ಮಾಡಿದ್ರು, ಅಲ್ಲೆಲ್ಲ ಕೂಡ ನಮ್ಮ ಪ್ರಮುಖ ಕಾರ್ಯಕರ್ತರು ಹೋಗಿ ಅವರ ಜೊತೆಗೆ ಒಡನಾಟ ಇದ್ದಂತ, ಅವತ್ತು ಅವರ ಸಂಪರ್ಕದಲ್ಲಿದ್ದಂತ ನಮ್ಮ ಹಿರಿಯರ ಕಾರ್ಯಕರ್ತರ ಅಭಿಪ್ರಾಯಗಳು, ಅನಿಸಿಕೆಗಳು ಮತ್ತು ವಿಶೇಷವಾದಂತ ಸಂಗತಿಗಳು, ಆ ಫೋಟೋಗಳು ಇರ್ಬೋದು, ಅದರ ಸ್ಮರಣ ಫಲಕಗಳಿರ್ಬೋದು, ಆ ಸಂಗತಿಗಳನ್ನು ಸಂಗ್ರಹ ಮಾಡುವಂತದ್ದು ಒಂದು ಪ್ರಯತ್ನ, ಯೋಜನೆ ಆಗಿದೆ. ಹಾಗಾಗಿ ನಾವು ಈ ಒಂದು ಪ್ರತಿ ತಿಂಗಳ ಈ ಒಂದು ಪ್ರತಿ ಜಿಲ್ಲೆಯಲ್ಲಿ ಏನು ಸಂಕಲನ ಮಾಡ್ತೇವೆ, ಆ ಒಂದು ಅದನ್ನ ಒಂದು ತಿಂಗಳಲ್ಲಿ ಕೊನೆಗೆ ನಾವು ಫೆಬ್ರವರಿ 14ರಂದು ಪ್ರದರ್ಶನಿಯನ್ನು ಕೂಡ ಅದನ್ನು ಆಯೋಜನೆ ಮಾಡುವಂಥದ್ದು. ಮತ್ತು ಅಟಲ್ಜಿ ಅವರ ಪುಸ್ತಕಗಳು, ಅಟಲ್ಜಿ ಅವರ ಬಗ್ಗೆ ಬಂದಂತಹ ಲೇಖನಗಳು ಮತ್ತು ವಿಶೇಷವಾಗಿ ಅಟಲ್ಜಿ ಅವರು ಕರ್ನಾಟಕದಲ್ಲಿ ಕೊಟ್ಟಿರ್ತಕ್ಕಂಥ, ಕರ್ನಾಟಕಕ್ಕೆ ಕೊಟ್ಟಂತ ಕೊಡುಗೆಗಳು, ಅವರ ಕಾಲಘಟ್ಟದಲ್ಲಿ ನಡೆದಂತಹ ಕಾರ್ಯಕ್ರಮಗಳು, ಇದನ್ನೆಲ್ಲ ಮೂರು ಹಂತದಲ್ಲಿ ನಾವು ಅದನ್ನ ಸಂಕಲನ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಮೊದಲನೇದು ಸಂಘಟನಾತ್ಮಕವಾಗಿ ಮಾಡ್ತಾ ಇದ್ದೇವೆ, ಆ ಒಂದು ಅವರ ಕಾರ್ಯಕ್ರಮಗಳು ಏನೇನು ನಡೀತು ಅನ್ನೋದನ್ನ. ಎರಡನೇದು ಅವ್ರದ್ದು ಈ ಏನು ಸಂಬಂಧಿತ ಮಾಹಿತಿಗಳನ್ನ, ದಾಖಲೆಗಳನ್ನ ನಾವು ಪಡಿತೇವೆ, ಅದನ್ನ ರಾಜಕೀಯ ಕಾರ್ಯಕ್ರಮಗಳು ಅನ್ನೋ ರೀತಿ ಒಳಗೆ. ಮೂರನೇದು ಒಂದು ಪ್ರೇರಣಾದಾಯಿ ಸಂಗತಿಗಳು, ಯಾವುದೋ ಅನೌಪಚಾರಿಕವಾಗಿ ಒಂದ್ಸಾರಿ ಭೇಟಿ ಮಾಡಿದಾಗ ಯಾವುದೋ ವಿಷಯಗಳು ಅವ್ರ ಗಮನಕ್ಕೆ ಬಂದಿರ್ತದೆ, ಅಂತಹ ಪ್ರೇರಣಾದಾಯಿ ಸಂಗತಿಗಳನ್ನು ಕೂಡ ಒಂದು ಸಂಕಲನವನ್ನು ಮಾಡಿ ಮೂರು ಹಂತದೊಳಗೆ ಅಟಲ್ಜಿಯವರ ಸ್ಮರಣೆ ಇವತ್ತು ಇಡೀ ದೇಶಕ್ಕೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಪ್ರೇರಣಾದಾಯಿ ಕಾರ್ಯಕ್ರಮವಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಯೋಜನೆ ಮಾಡಲಾಗಿದೆ. ನಾನು ತಮ್ಮ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದು, ತಮ್ಮ ಬಳಿ ಅಟಲ್ಜಿ ಅವರ ಬಗ್ಗೆ ಇರ್ತಕ್ಕಂಥ ಏನೇ ಮಾಹಿತಿಗಳಿದ್ರು ಕೂಡ ಆ ಜಿಲ್ಲಾ ಕಾರ್ಯಾಲಯಕ್ಕೆ, ರಾಜ್ಯ ಕಾರ್ಯಾಲಯಕ್ಕೆ ತಮಗೆ ಅದನ್ನು ತಲುಪಿಸುವಂತಹ ಪ್ರಯತ್ನ ಮಾಡಬೇಕು. ಅಲ್ಲಿ ಪ್ರಮುಖರು ಯಾರಿರ್ತಾರೆ ಅವರಿಗೆ ತಮಗೆ ತಿಳಿಸಿದ್ರೆ ಬಂದು ಮನೆಗೆ ಬಂದು ನಾವು ಅದನ್ನ ಸಂಗ್ರಹ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಇದಕ್ಕೆ ಎಲ್ಲರೂ ಸಾರ್ವಜನಿಕರು ಸಹಕಾರ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಸ್ಪಷ್ಟವಾಗಿ ಮೀಟಿಂಗ್ ಅನ್ನ ತಗೊಳ್ಳೋ ಮುಂಚೆನೆ ನಮ್ಮ ಪ್ರಭಾರಿಗಳು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಬಹಳ ಸ್ಪಷ್ಟವಾಗಿ ತಿಳಿಸಿದ್ರು, ಇದು ಯಾವುದೇ ಅಧ್ಯಕ್ಷರ ಚುನಾವಣೆಗೆ ಸಂಬಂಧವಾಗಿ ಸಭೆಯನ್ನ ಕರೆದಿಲ್ಲ. ಸಂಘಟನಾ ಪರ್ವ ವಿಚಾರದಲ್ಲಿ ಪಕ್ಷವನ್ನು ಹೇಗೆ ಬಲಿಷ್ಠವಾಗಿ ಕಟ್ಟಬಹುದು ಅನ್ನುವಂಥ ವಿಚಾರದಲ್ಲಿ ಸಲಹೆಗಳನ್ನು ಕೊಡಿ ಅಂತ ಸಭೆಯನ್ನು ಕರೆಯುವಂತದ್ದಾಗಿತ್ತು. ಇದು ಪ್ರತ್ಯೇಕವಾದಂತಹ ಪ್ರಕ್ರಿಯೆ. ಏನು ಅಂದ್ರೆ ಅದಕ್ಕೆ ಆದಂತ ರಿಟರ್ನಿಂಗ್ ಆಫೀಸರು, ರಾಜ್ಯ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅದಕ್ಕೆ ನೇಮಕ ಆಗಿದ್ದಾರೆ. ಅವರು ರಾಜ್ಯ ಅಧ್ಯಕ್ಷರ ಚುನಾವಣೆ ವಿಚಾರದಲ್ಲಿ ಅವರು ಬಂದ ನಂತರವೇ ಈ ಪ್ರಕ್ರಿಯೆ ಪ್ರಾರಂಭ ಆಗುವಂತದ್ದಾಗುತ್ತೆ. ಅಲ್ಲಿವರೆಗೂ ಬೇಸಿಕ್ ಆಗಿ ಒಂದು ಮಂಡಲ, ಬೂತ್ ಚುನಾವಣೆ, ಮಂಡಲ ಚುನಾವಣೆ, ಜಿಲ್ಲಾ ಈ ವಿಚಾರದಲ್ಲಿ ಸೀಮಿತವಾಗಿರ್ತದೆ. ತದನಂತರ ರಾಜ್ಯ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ, ಆಯ್ಕೆ ವಿಚಾರದಲ್ಲಿ ಏನನ್ನ ಚುನಾವಣೆ ಏನು ಪ್ರಕ್ರಿಯೆಗಳು ಏನು ನಡಿಬೇಕಾಗಿದೆಯೋ ಅದು ನಡೆಯುವಂಥದ್ದಾಗುತ್ತೆ. ಸೊ ಹಾಗಾಗಿ ಯಾವುದು ಇದು ಬೆರೆಸಿರುವಂಥದ್ದು ಏನಿಲ್ಲ. ಗೊಂದಲ ನಿರ್ವಹಣೆ ಇನ್ನೊಂದು ಮತ್ತೊಂದು ಇದು ಪ್ರಶ್ನೆ ಉದ್ಭವನೆ ಆಗಲ್ಲ.
ಈ ಭಿನ್ನಮತೀಯ ಹೇಳಿಕೆಗಳು ಈ ಸಭೆಯಲ್ಲಿ ಅಲ್ಲಿಗೆ ಬ್ರೇಕ್ ಆಗುತ್ತಾ ಅಥವಾ ಇನ್ನು ಮತ್ತೆ ಮುಂದುವರಿಯುವಂಥದ್ದ ಅಥವಾ ಹೈಕಮಾಂಡ್ ಮುಚ್ಚೋದ್ರವರೆಗೂ ಹೋಗುತ್ತಾ ಮತ್ತೆ?
ಆಗುತ್ತೆ ಅಂತ ವಿಶ್ವಾಸ ಇದೆ. ಸಂಪೂರ್ಣವಾಗಿ ಸ್ಥಗಿತ ಆಗುತ್ತೆ, ಕೊನೆ ಆಗುತ್ತೆ. ಒಮ್ಮೆ ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿದ ನಂತರ ಬಹಳ ಸ್ಪಷ್ಟ ನಿಲುವನ್ನು ತಗೊಂಡು ಪಕ್ಷದ ಒಗ್ಗಟ್ಟು, ಒಮ್ಮತ ಎಲ್ಲವನ್ನು ಆದ್ಯತೆ ಕೊಟ್ಟು ಅದನ್ನ ಮುಂದೆ ಕೊಂಡೊಯ್ಯುವಂತ ಕೆಲಸಗಳಾಗುತ್ತೆ. ಅದರಲ್ಲಿ ಏನು
ನಿನ್ನೆ ಎಲ್ಲ ಅಷ್ಟೊಂದು ಹೇಳ್ ಕಳ್ಸಿದ್ರು.
ಮೋಹನ್ ದಾಸ್ ರೇಣುಕಾಚಾರ್ಯ ಟೀಮ್ ಒಂದು ಭೇಟಿ ಮಾಡಿ.